Hi, good morning ಎಲ್ರಿಗೂ. ಸೊ ಇವತ್ತಿನ ವ್ಲಾಗ್ನ ನಾನು ತುಂಬ ಶಾರ್ಟಾಗಿ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾಳೆ ಗುರುವಾರ ಆಗಿರೋದ್ರಿಂದ ನಾನು ಒಂದು ಸ್ವಲ್ಪ ಹೂವು ಇತ್ತು, ದೊಡ್ಡಮ್ಮವ್ರಿಗೆ ಹೋದಾಗ ಹೂವು ತಂದಿದ್ದೆ. ಸೊ ಅವರು ಹೂವು ಹಾಕಿದ್ದಾರೆ, ಹೂವು ಒಂದು ಸ್ವಲ್ಪ ಕೊಟ್ಟಿದ್ದರು. ಸೊ ಸರಿ ಅಂತ ಹೇಳಿ ನಾನು ಅದನ್ನು ಶುಕ್ರವಾರ ಗುರುವಾರಕ್ಕೆ ಹೂವು ಇರಲಿ ಅಂತ ಹೇಳಿ ಯಾವುದನ್ನು ಕಟ್ಟಿದ್ರೆ ಹಾಗೆ ಮಾಡ್ಕೊಂಡಿದ್ದೆ. ಸೊ ಹೆಂಗೂ ಗುರುವಾರ ಬಂತಲ್ವಾ, ರಾಯರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಸರಿ ಅಂತ ಹೇಳಿ ರಾತ್ರಿ ಎಲ್ಲ ಕುತ್ಕೊಂಡು ಹೂವು ಕಟ್ಕೊಂಡೆ. ತುಂಬಾ ಅಂದರೆ ತುಂಬ ಹೂವು ಆಯಿತು. ಸೊ ಅದನ್ನೆಲ್ಲ ಕಟ್ಕೊಂಡು ಮತ್ತೆ ಗುರುವಾರ ಬೆಳಗ್ಗೆ ಎದ್ದು ನಾನು ಕೂಡ ಕ್ಲೀನಾಗಿ ಮನೆಯೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಆಚೆ ಎಲ್ಲ ತೊಳೆದು ರಂಗೋಲಿ ಹಾಕಿ ಬಾಗಿಲೆಲ್ಲ ತೊಳೆದು ನಾನು ಕೂಡ ಸ್ನಾನ ಮಾಡಿ ಬೆಳಗ್ಗೆನೇ ಅಷ್ಟೊತ್ತಿಗೆ ಆರು ಗಂಟೆಗೆ ಎಲ್ಲ ಪೂಜೆ ಮುಗಿಸ್ಬೇಕು ಅಂತ ಹೇಳಿ ಸೊ ಬೆಳಗ್ಗೆನೇ ಎದ್ದಿರೋದ್ರಿಂದ ಸೊ ಟಕ ಟಕ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಹೂವಿನ ಅಲಂಕಾರ ಮಾಡ್ತಿದ್ದೆ. ನನಗೆ ಗೊತ್ತಿರೋ ಫಸ್ಟಿಂದನೂ ಕೂಡ ದೇವ್ರಿಗೆ ಬಟ್ಟೆ ಇಡೋದಾಗಿರ್ಬೋದು, ಈ ಥರ ಹೂವಿನಲ್ಲಿ ಅಲಂಕಾರ ಮಾಡೋದು ಆಗಿರ್ಬೋದು, ಬಾಗಿಲಿಗೆ ಹೂವಿನ ಅಲಂಕಾರ ಮಾಡೋದು, ಸೊ ಈ ಥರ ಅಲಂಕಾರ ವಿಷಯಗಳಲ್ಲಿ ನಂಗೆ ಸ್ವಲ್ಪ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಯಾಕೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಫಸ್ಟಿಂದನೂ ಈ ಥರ ಇಂಟ್ರೆಸ್ಟ್ ಹಾಗೆ ಇದೆ, ಗೊತ್ತಿಲ್ಲ. ಬಟ್ ದೇವ್ರ ವಿಷಯದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಂತಲೇ ಹೇಳಬೇಕು. ಬಟ್ ನೋಡಬೇಕು, ಇದು ಇದೇ ಥರ ಈ ಇಂಟ್ರೆಸ್ಟ್ ಇದೇ ಥರ ಇರಲಿ ಅಂತ ಕೇಳಿಕೊಂಡು ಹಾಗೆ ಒಂದು ಸ್ವಲ್ಪ ದಿನ ಡೈಲಿ ಹೂವು ಸಿಗುತ್ತಲ್ಲ ದಾಸವಾಳದ ಹೂವು, ಸೊ ಅದನ್ನು ಕೂಡ ತಗೊ ಡೈಲಿ ಸಿಗೋದ್ರಿಂದ ಸೊ ಹೂ ಸೊ ಹೂವು ಹೊರಗಡೆ ತೊಗೊಳ್ಬೇಕು ಅನ್ನೋದು ಇಲ್ಲಿವರೆಗೂ ನಾನು ತೊಗೊಂಡಿಲ್ಲ. ಈ ಥರ ದೊಡ್ಡ ದೊಡ್ಡ ಏನಾದರೂ ಹಬ್ಬ ಏನಾದರೂ ಇದ್ದಾಗ ಮಾತ್ರ ಹೂವು ತೊಗೊತೀನಿ. ಇನ್ ಕೇಸ್ ದೊಡ್ಡಮ್ಮ ಅವ್ರು ಬಂದರೆ ಅವ್ರು ಹೂವಿನ ತೋಟ ಹಾಕಿರೋದ್ರಿಂದ ಹೂವು ತೊಗೊಂಡು ಬರ್ತಾರೆ. ಸೊ ಇಲ್ಲಿವರೆಗೂ ಇಲ್ಲಿಗೆ ಬಂದಾಗಿಂದ ನಾನು ಫಸ್ಟ್ ಥಿಂಗ್ ಹೂವನ್ನೇ ತೊಗೊಂಡಿಲ್ಲ. ಸೊ ಸರಿ ಅಂತ ಹೇಳಿ ಕಟ್ಟಿದ್ದಲ್ವ, ಸೊ ಅದೆಲ್ಲ ಹೂವನ್ನ ಕ್ಲೀನಾಗಿ ಅರೇಂಜ್ ಮಾಡ್ತಿದ್ದೆ. ಸೊ ಸೊ ಇನ್ನೊಂದು ನಿಮ್ಗೆ ನಾನು ಹೇಳಬೇಕು ಅಂದರೆ, ನಾನು ಗುರುವಾರ ಗುರುವಾರ ರಾಯರಿಗೆ ಪೂಜೆ ಮಾಡ್ತೀನಿ. ಬಟ್ ಇಲ್ಲಿವರೆಗೂ ಕೂಡ ನಾನು ರಾಯರ ಫೋಟೋನ ಮನೇಲಿ ಇಟ್ಟಿಲ್ಲ ಮನೇಲಿ ಇಟ್ಟಿಲ್ಲ ಇಡಬಾರ್ದು ಅಂತನೆಲ್ಲ ಇಡ್ಬೋದು. ಬಟ್ ನನಗಿಲ್ಲಿ ಅಷ್ಟು ನನಗೆ ಹೆಂಗೆ ಬೇಕೋ ಆ ಥರ ಪೂಜೆ ಮಾಡೋಕ್ಕೆ ನನಗೆ ಯಾವುದೂ ಇಲ್ಲ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಅದಕ್ಕೆ ನಾನು ಕಳಶ ಕೂಡ ಇಟ್ಟಿಲ್ಲ, ಸುಮ್ಮನೆ ಹಾಗೆ ಫೋಟೋಸ್ ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಿದ್ದೀನಿ. ಸೊ ಹೇಗೂ ಮನೆ ಕಟ್ತಿದ್ದೀವಲ್ಲ, ಸೊ ಅಲ್ಲಿ ಎಲ್ಲ ಥರದ ಕಳಶ ಎಲ್ಲ ಪ್ರತಿಯೊಂದು ಇಡಬೇಕು ಅಂತ ಇದೆ. ಯಾಕಂದರೆ ಮುಂಚೆ ಇದ್ದಿದ್ದ ಮನೇಲಿ ಕಳಶ ಎಲ್ಲ ಇಟ್ಟಿದ್ದೆ, ಬಟ್ ಇಲ್ಲಿಗೆ ಶಿಫ್ಟ್ ಆದಮೇಲೆ ಮತ್ತೆ ಎಲ್ಲ ಚೇಂಜ್ ಮಾಡ್ತಿರಬೇಕು, ಆ ಕಳಶನ ಆ ಥರ ಎಲ್ಲ ಚೇಂಜ್ ಮಾಡಬಾರ್ದು ಅಂತ ಹೇಳಿ ನಾನು ಕಳಶ ಇಟ್ಟಿಲ್ಲ. ಸೊ ನೆಕ್ಸ್ಟ್ ನಾನು ಹೊಸ ಮನೆಗೆ ಹೋದ್ಮೇಲೆ ಕಳಶ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಹಾಗೆ ರಾಯರ ಫೋಟೋ ಕೂಡ ಇಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಇಟ್ಟಿಲ್ಲ. ಬಟ್ ನನಗೆ ರಾಯರು ಫಸ್ಟಿಂದ ನಾನು ತುಂಬ ಆಂಜನೇಯನಿಗೆ ತುಂಬ ಇದು, ಬಟ್ ರಾಯರಿಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ರೀಸೆಂಟಾಗಿ ಒಂದು ಏಳೆಂಟು ತಿಂಗಳಿಂದ ಏನೋ ಅಂದ್ಕೊಂಡಿದ್ದೆ, ಅದಾಯಿತು. ಸೊ ಅವತ್ತಿಂದ ರಾಯರ ಮೇಲೆ ತುಂಬ ಒಂದು ಸ್ವಲ್ಪ ಪ್ರೀತಿ, ಅದಕ್ಕೆ ನಾನು ನಾನ್ ವೆಜ್ ಕೂಡ ಬಿಟ್ಟಿದ್ದೀನಿ.
ಸೊ ಇಡಬೇಕು ಫೋಟೋನ, ಸೊ ಇಡ್ತೀನಿ. ಬಟ್ ಇಲ್ಲಿ ಇಟ್ಟರೆ ಭಕ್ತಿ ಅನ್ನೋದು ನನ್ನ ವಿಷಯದಲ್ಲಿ ಸ್ವಲ್ಪ ರಾಂಗ್ ಅನಿಸುತ್ತೆ. ನಾನು ಯಾವಾಗ್ಲೂ ರಾಯರನ್ನ ನೆನೆಸ್ಕೊತಾನೆ ಇರ್ತೀನಿ. ಸೊ ಆದರೆ ಈ ಶನಿವಾರ ಸಂಡೇ ಮಂತ್ರಾಲಯದಕ್ಕೆ ಕೂಡ ಹೋಗಿ ಬರಬೇಕು ಅಂದ್ಕೊಂಡಿದ್ದೀವಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ನಾನು ಅಂದ್ಕೊಂಡಿರೋದು ಆದರೆ ಬರ್ತೀನಿ ಅಂತ ಆಗಿದೆ. ಬಟ್ ಹೋಗೋದಕ್ಕೆ ಯಾವುದೇ ರೀತಿಯಲ್ಲಿ ದಾರಿ ಸಿಗ್ತಿಲ್ಲ. ಇನ್ ಕೇಸ್ ಶನಿವಾರ ಹೋಗ್ಬೇಕು ಅಂದ್ಕೊಂಡಿದ್ವಿ. ಸೊ ಹೋದರೆ ನಿಜವಾಗ್ಲೂ ಆ ವಿಡಿಯೋ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ಅಂದರೆ ಗುರುವಾರ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಗುರುವಾರ ಹೋಗೋದಕ್ಕೆ ಖುಷಿಗೆ ಸ್ಕೂಲ್ ರಜೆ ಇರೋದಿಲ್ಲ. ಸೊ ಅವ್ರ ಸ್ಕೂಲಲ್ಲಿ ಲೀವ್ ಕೂಡ ಹಾಕೋ ಹಾಗಿಲ್ಲ. ಸೊ ಅದಕ್ಕೆ ಶನಿವಾರ ಹಾಫ್ ಡೇ ಅಲ್ವಾ, ಸೊ ಶನಿವಾರ ಮಧ್ಯಾಹ್ನ ಮೇಲೆ ಹೋದರೂ ಕೂಡ ಆರಾಮಾಗಿ ಭಾನುವಾರ ಸಾಯಂಕಾಲ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿ ಶನಿವಾರ ಹೋಗೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ನೋಡೋಣ, ಅಷ್ಟರೊಳಗಡೆ ಇನ್ನೇನಾದರೂ ಕೆಲಸ ಬರುತ್ತೆ, ಎಮರ್ಜೆನ್ಸಿ ಏನು ಅಂತ ಗೊತ್ತಿಲ್ಲ. ಸೊ ಆಲ್ರೆಡಿ ಫಿಕ್ಸ್ ಆಗಿದೆ, ನೋಡಬೇಕು. ಸೊ ಸರಿ, ನಾನು ತುಂಬ ಸರಿ ಹೇಳಿದ್ದೀನಿ, ಅರ್ಶಿನ ಕುಂಕುಮ ಇಟ್ಕೊಳ್ಬೇಕಾದ್ರೆ ಯಾವತ್ತೂ ಕೂಡ ಒಂದು ಕಡೆ ಇಟ್ಕೊಳ್ಬೇಡಿ, ಎರಡು ಕಡೆ ಕೂಡ ಅರ್ಶಿನ ಕುಂಕುಮ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಸೊ ದಯವಿಟ್ಟು ಅದನ್ನು ಎಲ್ಲರೂ ಕೂಡ ಅನುಸರಿಸ್ಕೊಂಡು ಬನ್ನಿ. ಅದು ತುಂಬ ನಮಗಲ್ಲ ಅಂದಿದ್ರು ನಮ್ಮ ಏನು ಯಜಮಾನ್ರು ಇರ್ತಾರಲ್ಲ, ಸೊ ಅವ್ರುಗಳಿಗೆ ತುಂಬಾ ತುಂಬಾ ಇದು ಆರೋಗ್ಯ ಅದು. ಸೊ ಅದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿರೋಕ್ಕಾಗೆ ಎರಡು ಕಡೆ ಅರ್ಶಿನ ಕುಂಕುಮನ ಇಡಬೇಕು ತಾಲಿಗೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಇಟ್ಕೊಳ್ಳಿ ಅದನ್ನು. ಸೊ ಹಾಗೆ ನನ್ನೊಂದಷ್ಟು ಡೈಲಿ ದೇವರಿಗೆ ಒಂದಷ್ಟು ಕೋರಿಕೆಗಳಿದ್ದೇ ಇರುತ್ತೆ. ಸೊ ಎಲ್ಲರೂ ಕೂಡ ಹೇಳಿ ಎಲ್ರದ್ದು ಕೂಡ ಇರುತ್ತೆ. ಸೊ ಹಾಗೆ ನಂದು ಒಂದೊಂದಷ್ಟಿತ್ತು. ಸೊ ನಂದೊಂದಷ್ಟು ಕೋರಿಕೆಗಳನ್ನ ದೇವ್ರಿಗೆ ಅಪ್ಲಿಕೇಶನ್ಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಅದನ್ನು ಕೂಡ ದೇವ್ರಿಗೆ ಹಾಕಿ ಒಂದು ಸ್ವಲ್ಪ ಕೋರಿಕೆಗಳನ್ನೆಲ್ಲ ಕೋರ್ಕೊಂಡು ನಾನು ಪೂಜೆ ಮಾಡಿಕೊಂಡೆ. ಸೊ ನಾನು ಪೂಜೆ ಮಾಡೋಷ್ಟ್ರೊಳಗಡೆ ಆಲ್ಮೋಸ್ಟ್ ನಂದು ಎಲ್ಲ ಕೆಲಸ ಮುಗ್ದಿತ್ತು. ಸರಿ ಅಂತ ಹೇಳಿ ಸೊ ನಾನು ಪೂಜೆ ಮಾಡೋದು ಯಾವ ಥರ ಇತ್ತು ಅಂತ ತೋರಿಸ್ತೀನಿ. ಸೊ ನೋಡಿ, ಸೊ ಈ ಥರ ನೀಟಾಗಿತ್ತು. ಸೊ ಸರಿ ಅಂತ ಹೇಳಿ ಬಾಗಿಲಿಗೂ ಕೂಡ ಪೂಜೆ ಮಾಡಬೇಕಿತ್ತು. ಸೊ ಆಲ್ರೆಡಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟಿದ್ದೆ, ಮೇಲೆ ಕೂಡ ಹೂವು ಎಲ್ಲ ಹಾಕಿದ್ದೆ. ಸೊ ಸರಿ ಅಂತ ಹೇಳಿ ಬಾಗಿಲಿಗೆ ಕೂಡ ಪೂಜೆ ಮುಗಿಸ್ಕೊಂಡೆ ನಾನು. ಸೊ ಹಾಗೆ ನಾವು ಡೈಲಿ ಈಚೆ ಬಂದು ಸೂರ್ಯನಿಗೆ ನಮಸ್ಕಾರ ಹಾಕೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಅದು ಅದನ್ನು ಕೂಡ ಎಲ್ಲರೂ ಅನುಸರಿಸ್ಕೊಂಡು ಬನ್ನಿ. ಸೊ ಅದು ಕೂಡ ಒಂದು ನಿಮ್ಮ ಡೈಲಿ ಈ ಲೈಫಲ್ಲಿ ಅದು ಕೂಡ ಒಂದು ಪಾರ್ಟ್ ಇರಬೇಕನ್ಸುತ್ತೆ ಅದು. ಯಾಕಂದರೆ ಹೆಲ್ತ್ಗೆ ಕೂಡ ಒಳ್ಳೆಯದು, ಮತ್ತು ಡೇ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಸೊ ಇವತ್ತಿಂದು ನಂದು ಈ ಥರ ಇತ್ತು ದಿನ. ಸೊ ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಹಾಗೆ ನನ್ನ ಮಗ ಕೂಡ ಇದ್ದ. ಸೊ ನೋಡಿ, ಅವ್ನು ಎದ್ದ ಮೇಲೆ ಯಾವ ಥರ ವಾಕ್ ಮಾಡ್ತಿದ್ದಾನೆ. ಸೊ ಅವ್ನು ಎದ್ದು ಬರ್ತಾನೆ. ನಾನು ಯಾವತ್ತು ನಾನು ಅವ್ನು ಬೆಡ್ ಮೇಲೆಲ್ಲ ಕ್ಲೀನಾಗಿ ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ, ಸೊ ನಮಸ್ಕಾರ ಹಾಕಲಿ ಅಂತ. ಸೊ ಅವನು ಅವನಾಗ ಅವನೇ ಎದ್ದು ಬಂದು ದೇವ್ರ ಹತ್ರ ಹೋಗಿ ಕೈ ಮುಗಿದು ಬಾರೋ ಅಂತ ಅಂತ ಹೇಳಿದ್ರೆ, ಸೊ ಅವ್ನು ಮುಗಿದ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬಂದ. ಸೊ ಹಾಗೆ ತೆಂಗಿನಕಾಯಿ ಹೊಡೆದಿದ್ದೆ. ಸೊ ಅದಕ್ಕೆ ಅದರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಇವತ್ತು ಗುರುವಾರ ಅಂತ ಹೇಳಿಬಿಟ್ಟು ನನಗೆ ಫೇವ್ರೇಟ್ ಶಾವಿಗೆ ಬಾತ್, ಸೊ ಶಾವಿಗೆ ಬಾತನ್ನ ಮಾಡಿದ್ದೆ. ಸೊ ಮಾಡಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So thank you so much.